Amrutha TV Karnataka news ಚಾನೆಲ್ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಾಮನಿವಾಸ ಐಬಿಯಲ್ಲಿ ಡಾಕ್ಟರ್ ಭೀಮರಾವ್ ಕ್ರಾಂತಿಕಾರಿ ಸೇನೆಯ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಜರುಗಿತು. ಹುಬ್ಬಳ್ಳಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಉಸ್ತುವಾರಿಯಾಗಿ ಸುಭಾಷ್ ರಬಕವಿ ಮತ್ತು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಗಜಾನಂದ ಆಲಬಾಳ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭೀಮರಾವ್ ಕ್ರಾಂತಿಕಾರಿ ಸೇನೆಯ ರಾಜ್ಯ ಅಧ್ಯಕ್ಷರಾದ ದೇವಿಕುಮಾರ್ ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ರಂಗಪ್ಪರವರು, ಪ್ರೊಫೆಸರ್ ಅಶೋಕ್ ಮೀಸಿ, ಪ್ರೊಫೆಸರ್ ಪ್ರಕಾಶ್ ರಬಕವಿ, ಸಮಾಜ ಮುಖಂಡರಾದ ರವಿ ದೊಡಮನಿ, ಶಶಿಕಾಂತ ತೆರದಾಳ, ರಾಘವೇಂದ್ರ ಆಲಬಾಳ, ಬಂಟು ಸಾವಳಗಿ, ಇನ್ನೂ ಹಲವಾರು ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ವರ್ಗದವ್ರನ್ನ ಒಳಗೊಂಡಂತೆ ಸಂಘಟನೆ ಮಾಡೋದಕ್ಕೆ ಹೊರಟಿರೋದು ಕಾರಣ ಇಷ್ಟೇ. ಮೊದಲನೇದಾಗಿ ಸಮಾನತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು ಅದೇ ಸಮಾನತೆ. ನಾವು ಸಮಾನತೆ ಬೇರೆಯವರು ಕೊಡೋದ್ರ ಮುಖಾಂತರ ಅವ್ರ ಜೊತೆ ನಾವು ಕೂಡ ಸಮಾನತೆ ಕಾಯ್ಕೊಳ್ಳೋ ಒಂದು ಪ್ರಯತ್ನ ಮಾಡಬೇಕಾಗ್ತದೆ. ಉಳಿದಂತೆ ಬೇರೆ ಜನಾಂಗದವ್ರದ್ದಾಗ್ಬೋದು, ಬೇರೆ ವಿಚಾರದಲ್ಲಾಗ್ಬೋದು, ಅನ್ಯಾಯಕ್ಕೊಳಪಟ್ಟಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಜೊತೆಗೂಡಿ ಕೆಲಸ ಮಾಡೋಣ.
ವರದಿ ಗಜಾನಂದ ಆಲಬಾಳ.